ಸರ್, ಇವತ್ತು ಮುಖ್ಯವಾಗಿ ತಮ್ಮನ್ನೆಲ್ಲ ಕರೆದಿರೋ ಸುದ್ದಿಗೋಷ್ಠಿ ಇವತ್ತು 18ನೇ ತಾರೀಕು ಇದೇ ತಿಂಗಳು ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ರೈತ ಮುಖಂಡರುಗಳನ್ನ ರೈತರ ಬಗ್ಗೆ ಕಾಳಜಿಯಾಗಿ ಮತ್ತು ಜೊತೆಗೆ ರೈತಪರ ಸಂಬಂಧಪಟ್ಟಂಥ ಒಂದು ಸಭೆಯನ್ನು ಕರೆದಿದ್ದಾರೆ ವಿಧಾನಸೌಧ ಮೂರನೇ ಮಡಿನಲ್ಲಿ. ಆ ಮೂರನೇ ಮಡಿ ವಿಧಾನಸೌಧದ ಸಭೆಗೆ ಬಡಗಲಪುರ ನಾಗೇಂದ್ರ ಅವ್ರನ್ನ ಕರಿಬಾರ್ದು ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟ ಇವತ್ತೇನು ತೀರ್ಮಾನ ಮಾಡಿದೆ, ಕರಿಬಾರ್ದು ಅಂತೇಳಿ ಇವತ್ತು ಅವ್ರಿಗೆ ಸರ್ಕಾರಕ್ಕೆ ಅರ್ಜಿ ಕೊಡೋದಕ್ಕೆ ನಾವು ಮುಂದಾಗಿದ್ದೀನಿ. ಯಾಕೆ ಅಂದರೆ ಹಿಂದೆ ಹೋದ ವರ್ಷ BJP ಸರ್ಕಾರ ಇದ್ದಾಗ ಇದೇ ಕೊಡಿಹಳ್ಳಿ ಚಂದ್ರಶೇಖರ್ ಅವರು 40 ಕೋಟಿ KSRTC ವಿಚಾರದಲ್ಲಿ ಸರ್ಕಾರದಲ್ಲಿ 40 ಕೋಟಿ ತಗೊಂಡವ್ರೆ ಅಂತೇಳಿ ಆಮಿಷ ಒಳಗಾಗವ್ರೆ ಅಂತೇಳಿ ಅವ್ರನ್ನ ಅಮಾನತ್ ಮಾಡಬೇಕು ಅಂತೇಳಿ ಇದೇ ಒಂದು ಸಭೆಯಲ್ಲಿ, ಇದೇ ಥರ ಸಭೆಯಲ್ಲಿ ಹಿಂದಿನ ಸಕ್ಕರೆ ಮಂತ್ರಿಗಳು ಶಂಕರ್ ಮುನಿಯನಕೊಪ್ಪ ಅವರ ಮೀಟಿಂಗ್ನಲ್ಲಿ ಈ ಸಭೆಯಿಂದ ಹೊರಗಡೆ ಹೋಗಬೇಕು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಅಂತ ಅವರ ಸಂಘದ ಮಂಡ್ಯ ಜಿಲ್ಲಾ ಅಧ್ಯಕ್ಷರು ಕೆಂಪುಗೌಡರು ಹೇಳ್ತಾರೆ. ಜೊತೆಗೆ ಕೆಂಪುಗೌಡರು ಇನ್ನೂ ಕೆಲವು ಕ್ರಿಮಿನಲ್ಸ್ಗಳು ಬಂದವ್ರೆ ಅಂತಲೂ ಹೇಳ್ತಾರೆ. ಅದೇ ರೀತಿ ಇವತ್ತು ಶ್ರೀಮಾನ್ ಬಡಗಲಪುರ ನಾಗೇಂದ್ರ ಅವ್ರ ಮೇಲೆ ಇವತ್ತೇನು ಭೂಮಿ ಹಗರಣ, ಚಾಮರಾಜನಗರ ಜಿಲ್ಲೆ ರೈತರಿಗೆ ನ್ಯಾಯ ಕೊಡಿಸ್ತೀನಿ, ಸರ್ಕಾರಿ ಭೂಮಿ ಕೊಡಿಸ್ತೀನಿ ಅಂತೇಳಿ, ಫಾರೆಸ್ಟ್ ಜಮೀನು ಕೊಡಿಸ್ತೀನಿ ಅಂತೇಳಿ ಇವತ್ತು 25ರಿಂದ 30 ಲಕ್ಷ ದುಡ್ಡು ಇಸ್ಕೊಂಡಿರುವಂಥದ್ದು. ಮತ್ತು ಹೈಟೆನ್ಷನ್ ವೈರ್ಗಳು ರೈತರಿಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ತಡೆದು ಆಮೇಲೆ ಹೋಗಿ ಕಾಂಟ್ರಾಕ್ಟ್ದಾರ್ಗಳು ಡೀಲ್ ಆಗೋದು, ಮತ್ತು ಜೊತೆಗೆ ರೈತರನ್ನ ಒಕ್ಲೆಪ್ಸೋದು, ಸರ್ಕಾರದ ವಿರುದ್ಧ ಸ್ಟ್ರೈಕ್ ಮಾಡಿಸೋದು, ಸಂಜೆಲಿ ಹೋಗಿ ಮಂತ್ರಿಗಳ ಮನೆ ಹತ್ರ ಕೂತ್ಕೊಂಡು ಡೀಲ್ ಮಾಡೋದು, ಇದು ಅನೇಕ ನಮಗೆ ಕಂಡು ಬಂದಿದೆ. ಜೊತೆಗೆ ಇವರು ರೈತ ಸಂಘದಲ್ಲಿ ಒಬ್ಬ ಬೆಳೀತಾವನೆ ಅಂದರೆ ಇನ್ನೊಬ್ಬನಿಗೆ ಆಗೋದಿಲ್ಲ, ತಮಗೆಲ್ಲ ಗೊತ್ತಿದೆ. ಅದು ಇವತ್ತು CM ಅವ್ರಿಗೆ ಇವತ್ತು ಪೋಸ್ಟ್ ಮುಖಾಂತರ CM ಅವ್ರಿಗೆ ಮತ್ತು ಚೀಫ್ ಸೆಕ್ರೆಟರಿ ಅವ್ರಿಗೆ ನಾವು ಅರ್ಜಿ ಕೊಡ್ತಾ ಇದ್ದೀವಿ. ಇವರು ಕಳಂಕಿತರು, ಇವರು ಕ್ಲಿಯರ್ ಆಗಂಟ ಯಾವುದೇ ಸರ್ಕಾರಿ ಸಭೆ ಸಮಾರಂಭಕ್ಕೆ ಮತ್ತು ರೈತರ ಸಭೆ ಸಮಾರಂಭಕ್ಕೆ ಆಹ್ವಾನ ಬರಬಾರ್ದು ಸರ್ಕಾರದಿಂದ ಅಂತೇಳಿ ನಾವು ಕೊಡ್ತಾ ಇದ್ದೀವಿ ನಮ್ಮ ಪತ್ರನ.